ಶಿರಸಿ ಸಿದ್ದಾಪುರ ಅಣ್ಣ ತಮ್ಮ ಇದ್ದಂತೆ. ಸಿದ್ದಾಪುರವನ್ನ ಸಾಗರಕ್ಕೆ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಜನಪ್ರತಿನಿಧಿಗಳಿಗೆ ಮತ್ತೊಮ್ಮೆ ಈ ಬಗ್ಗೆ ಎಚ್ಚರಿಸುತ್ತೇನೆ ಎಂದು ಶಿರಸಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಉಪೇಂದ್ರ ಪೈ ಹೇಳಿದರು. ಶಿರಸಿಯ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಹೋರಾಟಕ್ಕಿಂತ ಶಾಸಕರ ಜವಾಬ್ದಾರಿ ದೊಡ್ಡದಿದೆ. ಘಟ್ಟದ ಮೇಲಿನ ಮೂರು ಶಾಸಕರು ಒಟ್ಟಾಗಿ ಚರ್ಚೆ ನಡೆಸಿ ಅಭಿಪ್ರಾಯವನ್ನ ತಿಳಿಸಬೇಕು. ಈ ಬಗ್ಗೆ ಸಿದ್ದಾಪುರದಲ್ಲೇ ಒಂದು ಸಭೆ ನಡೆಸಿ ಅಲ್ಲಿನ ಜನರಿಗೆ ಭರವಸೆ ಕೊಡಬೇಕು. ಶಿರಸಿ ಜಿಲ್ಲೆ ಮಾಡುತ್ತೇವೆ, ನಮ್ಮ ಜೊತೆಗೆ ಇರಿ ಎಂಬ ಆತ್ಮವಿಶ್ವಾಸ ತುಂಬುವ ಕೆಲಸವನ್ನ ಶಾಸಕರು ಮಾಡಬೇಕು ಎಂದು ಉಪೇಂದ್ರ ಪೈ ಒತ್ತಾಯಿಸಿದರು. ಸಿದ್ದಾಪುರದ ಜನರು ಇಟ್ಟಿರುವ ಬೇಡಿಕೆಗಳು ತಪ್ಪಿಲ್ಲ, ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಕೇಂದ್ರ ಹತ್ತಿರವಾಗಬೇಕು ಎಂಬುದೇ ಅವರ ಉದ್ದೇಶವಾಗಿದೆ. ಹೀಗಾಗಿ ಅವರು ನಮ್ಮನ್ನ ಎಚ್ಚರಿಸಿದ್ದು, ಜನಪ್ರತಿನಿಧಿಗಳು ಸಿದ್ದಾಪುರವನ್ನ ಉಳಿಸಿಕೊಳ್ಳುವಲ್ಲಿ ಯಾವ ರೀತಿ ಪ್ರಯತ್ನ ಮಾಡುತ್ತಾರೋ ಕಾದು ನೋಡೋಣ ಎಂದರು.
3-4 ದಿನಗಳ ಒಂದು ಬೆಳವಣಿಗೆ ಅನ್ನೋಕ್ಕಿಂತ ಹೆಚ್ಚಾಗಿ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಪ್ರಮುಖವಾದಂಥ ಒಂದು ಅಂಗ ಅಂತ ಹೇಳ್ತದು ಸಿದ್ದಾಪುರ ತಾಲೂಕನ್ನು ಸಾಗರಕ್ಕೆ ಸೇರಿಸಿ ಸಾಗರ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ಅಲ್ಲಿಯ ಜನಪ್ರತಿನಿಧಿಗಳು ತಮ್ಮನ್ನು ಈಗಾಗಲೇ ಭೇಟಿಯಾಗಿದ್ದಾರೆ. ಆದರೆ ನಾವು ಶಿರಸಿ ಜಿಲ್ಲೆಗಾಗಿ ಮತ್ತು ಶಿರಸಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರೋದರಿಂದ ತಾವು ಹೆಚ್ಚು ತಮ್ಮ ಆಸಕ್ತಿ ಮತ್ತು ಅಭಿಪ್ರಾಯ ಶಿರಸಿ ಜಿಲ್ಲೆ ಕಡೆಗಿದೆ ಅನ್ನೋದನ್ನು ಸಿದ್ದಾಪುರದ ಕೆಲವು ಹಿರಿಯ ಮುಖಂಡರು ಆ ವಿಚಾರವನ್ನು ಹೇಳಿದ್ದನ್ನು ತಮ್ಮ ಪತ್ರಿಕೆಗಳು ಕೂಡ ಬಂದಿದೆ, ನಾವು ಅದನ್ನು ಕೇಳಿದ್ದೇವೆ. ಈಗ ನಾವು ಹೇಳ್ತಕ್ಕಂಥದ್ದು ಏನಂದರೆ, ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ಈಗಾಗಲೇ ಕೇಂದ್ರ ಸ್ಥಾನ ದೂರವಾಗಿರೋದ್ರಿಂದ ನಾವೆಲ್ಲ ಕೂಡ ಸಿದ್ದಾಪುರ ಶಿರಸಿ ನಮ್ಮೆಲ್ಲ ಬೇಡಿಕೆ ಶಿರಸಿ ಜಿಲ್ಲೆ ಆಗ್ಬೇಕು ಅನ್ನೋದು. ಸಿದ್ದಾಪುರದವರಿಗೆ ಆವಾಗ 35 ಕಿಲೋಮೀಟರ್ದಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಬರ್ತಾರೆ. ಈಗ ಅವರು 150 ಕಿಲೋಮೀಟ್ರಿಗೆ ಹೋಗ್ಬೇಕು. ಸಾಗರ ಆದರೆ ಕೂಡ ಅವರಿಗೆ ಅವರು ಅಲ್ಲಿಂದ 35 ಕಿಲೋಮೀಟರ್ದಲ್ಲಿ ಅವ್ರು ಸಾಗರದಲ್ಲೂ ಕೂಡ ಕೇಂದ್ರ ಸ್ಥಾನ ಆಗಲಿಕ್ಕೆ ಅವಕಾಶ ಅವರಿಗೆ ಆಗ್ತದೆ. ಹಾಗಾಗಿ ಏನಕ್ಕೆ ಅಂದರೆ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಒಂದು ಸಿದ್ದಾಪುರ ತಾಲೂಕು ಇವತ್ತು ಬಹುಶಃ ತಮ್ಮ ಗಮನಕ್ಕೆ ಬಂದಿರ್ಬೋದು, ನೋಡಿರ್ಬೋದು, ಕಳೆದ 75 ವರ್ಷಗಳಿಂದ ಸ್ವತಂತ್ರ ಸಿಕ್ಕಿದಂಥ ಇವತ್ತಿಗೂ ಅಲ್ಲಿ ಮೂಲಭೂತ ಸೌಕರ್ಯಗಳು ಕಾಣದೇ ಇರತಕ್ಕಂಥ ಗಡಿ ಭಾಗದ ಸುಮಾರು 60-70% ಇವತ್ತಿಗೂ ಅಭಿವೃದ್ಧಿ ಆಗಲಿಲ್ಲ.
ಹಾಗಾಗಿ ಅವರು ತಮ್ಮ ನೋವನ್ನು ತೋಡ್ಕೊಳ್ಳೋ ಜೊತೆಯಲ್ಲಿ ಮುಂದೆ ತಮ್ಮ ಒಂದು ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂತಕ್ಕಂಥ ವಿಚಾರದಲ್ಲಿ ಇವತ್ತು ನಮಗೆ ಸಾಗರದ ಜನಪ್ರತಿನಿಧಿಗಳು ತಮಗೆ ಕರೆದು ನಾನು ಸಾಗರ ಜಿಲ್ಲೆ ಮಾಡ್ತೇನೆ, ನೀವೆಲ್ಲ ಅಭಿಪ್ರಾಯ ಕೊಡಬೇಕು, ಸೇರಬೇಕಂದಾಗ ಅವ್ರು ನೇರವಾಗಿ ಅವರ ಮಾತಿಗೆ ಒಪ್ಪದೇನೆ ನಮಗೆ ಇನ್ನೂ ಒಂದು ತಿಂಗಳ 2 ತಿಂಗಳ ಕಾಲಾವಕಾಶ ನೋಡಿ ನಂತರ ನಾವು ಅದನ್ನು ತೀರ್ಮಾನ ತಗೋತೇನೆ ಅಂತ ಹೇಳೋದು ಬಹುಶಃ ನಮಗೆ ಎಚ್ಚರಿಸಿ ಜೊತೆಯಲ್ಲಿ ಅವರ ನೋವನ್ನು ತೋಡ್ಕೊಂಡು ಜೊತೆಯಲ್ಲಿ ಇನ್ನೂ ನಮ್ಮ ಈ ಶಿರಸಿ ಜಿಲ್ಲೆಗೆ ನಾವು ಸೇರ್ತೇವೆ ಅಂತಕ್ಕಂಥ ಏನು ಮನಸ್ಥಿತಿಗೆ ನಾವು ಮೊದಲದಾಗಿ ಮೊನ್ನೆ ದಿನ ಕರೆದಂಥ ಆ ಸಿದ್ದಾಪುರದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಮ್ಮ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಯಿಂದ. ಆದರೆ ಇದು ಯಾವ ಕಾರಣಕ್ಕೂ ಸಾಗರ ಜಿಲ್ಲೆಗೆ ನಮ್ಮ ಸಿದ್ದಾಪುರನ ಸೇರಿ ಹೋಗಬಾರ್ದು. ಯಾಕಂದರೆ ಅನೇಕ ವರ್ಷಗಳ ಅವಿನಾಭಾವ ಸಂಬಂಧ ವ್ಯಾವಹಾರಿಕವಾಗಿ ಇವತ್ತು ಪ್ರಜಾಪ್ರಭುತ್ವ ರಾಜಕೀಯ ವ್ಯವಸ್ಥೆಯಲ್ಲಿ ರಾಜ್ಯ ಕೇಂದ್ರಗಳ ಇವತ್ತು ಅಡಿಕೆ ವ್ಯಾಪಾರ ಇರ್ಬೋದು, ಇವೆಲ್ಲದಕ್ಕೂ ಶಿರಸಿ ಸಿದ್ದಾಪುರ ಒಂದು ರೀತಿಯಲ್ಲಿ ಹೊಂದಿಕೊಂಡು ಅಣ್ಣ ತಮ್ಮನ ರೀತಿಯಲ್ಲಿ ನಾವು ಇಲ್ಲಿ ತನಕ ಸೇರಿದ್ದೇವೆ. ಇದು ಯಾವ ಕಾರಣಕ್ಕೂ ಬೇರೆ ಜಿಲ್ಲೆಗೆ ಸಿದ್ದಾಪುರ ಹೋಗಲಿಕ್ಕೆ ನಾವು ಕೊಡೋದಿಲ್ಲ. ಮತ್ತು ಅಲ್ಲಿ ಮುಖಂಡರನ್ನು ಕೂಡ ಮತ್ತೊಮ್ಮೆ ನಾವು ನಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಜನಪ್ರತಿನಿಧಿಗಳಿದೆಯಲ್ಲ ಇವ್ರಿಗೆ ಇನ್ನೊಮ್ಮೆ ಎಚ್ಚರಿಕೆ ಕೊಡೋದಕ್ಕಿಂತ ಹೆಚ್ಚಾಗಿ ಇವರಿಗೆ ಎಚ್ಚರಿಸಿ ಪಕ್ಕದ ಹೆಂಗೆ ಶಾಸಕರು ಇವತ್ತು ಅವರಿಗೆ ತಮ್ಮ ಜಿಲ್ಲೆ ಸೇರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ನೀವು ಜಾಗೃತಿ ಯಾವಾಗ ಆಗ್ತೀರಿ, ಅದು ಹ್ಯಾಂಗೆ ಜಾಗೃತಿಯಾಗಿ ಆ ತಾಲೂಕನ್ನು ನೀವು ಉಳಿಸ್ಕೊಳ್ತೀರಿ ಅನ್ನತಕ್ಕಂಥದ್ದು ಬಹುದೊಡ್ಡ ನಮ್ಮ ಹೋರಾಟಕ್ಕಿಂತ ಜವಾಬ್ದಾರಿ ನಿಮ್ಮದು ಅನ್ನೋದನ್ನು ಅವರಿಗೆ ನಾವು ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಇವತ್ತು ಘಟ್ಟದ ಈ ಮೇಲ್ಭಾಗದಲ್ಲಿರ್ತಕ್ಕಂಥ ನಾವು ಏನು ಮೂರೂ ಕ್ಷೇತ್ರದ ಶಾಸಕರು ಕೂಡಲೇ ಇವರು ಮೂರೂ ಜನ ಚರ್ಚೆ ಮಾಡಿಕೊಂಡು ತಮ್ಮ ಅಭಿಪ್ರಾಯವನ್ನು ಕೊಡೋದ್ರ ಮೂಲಕ ಸಿದ್ದಾಪುರದಲ್ಲೇ ಒಂದು ಸಭೆಯನ್ನು ಕರೆದು ನೀವು ನಮ್ಮ ಜಿಲ್ಲೆಯಲ್ಲೇ ಇರಬೇಕು ಮತ್ತು ನಮ್ಮ ಜಿಲ್ಲೆಗೆ ನೀವು ಮುಂದುವರಿಬೇಕು, ನಾವು ಶಿರಸಿ ಜಿಲ್ಲೆಯನ್ನಾಗಿ ಮಾಡ್ತೇವೆ, ಅವ್ರು ಹೆಂಗೆ ಸಾಗರ ಜಿಲ್ಲೆಯನ್ನು ಮಾಡ್ತೇವೆ ಅಂತ ಹೇಳಿದ್ರು ಅಲ್ಲಿಯ ಶಾಸಕರು. ಹಾಗಾಗಿ ನಾವು ಮೂರು ಜನ ಶಾಸಕರು ನಿಮಗೆ ವಿಶ್ವಾಸ ಕೊಡ್ತೇವೆ, ನಾವು ಶಿರಸಿ ಜಿಲ್ಲೆಯನ್ನಾಗಿ ಮಾಡ್ತೇವೆ, ನೀವು ಶಿರಸಿಯಲ್ಲಿರತಕ್ಕಂಥ ಅವರಿಗೊಂದು ಆತ್ಮವಿಶ್ವಾಸವನ್ನು ತುಂಬಬೇಕು ಅಂತಕ್ಕಂಥದ್ದನ್ನು ಈ ಜನಪ್ರತಿನಿಧಿಯಲ್ಲಿ ನಮ್ಮದೊಂದು ವಿನಂತಿ. ಹಾಗಾಗಿ ಯಾವುದೇ ರೀತಿಯ ಗೊಂದಲಗಳಿಲ್ಲ ನಮ್ಮಲ್ಲಿ, ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ಸಿದ್ದಾಪುರದವರು ಇಟ್ಟಂಥ ಅವರ ಬೇಡಿಕೆಗಳನ್ನು ತಪ್ಪು ಅಂತೇಳಿ ನಾವು ಯಾವ ಕಾರಣಕ್ಕೂ ಹೇಳೋದಿಲ್ಲ. ಇವತ್ತು ಅಭಿವೃದ್ಧಿ ಆಗಬೇಕಂತಕ್ಕಂಥ ದೃಷ್ಟಿಯಿಂದ ಅವರು ಮತ್ತು ಅವರಿಗೆ ಜಿಲ್ಲಾ ಕೇಂದ್ರ ಹತ್ತಿರ ಆಗಬೇಕು. ಅವರು ಹೋರಾಟ ಪ್ರಮುಖರು ಕೂಡ ಹೇಳಿದರು, ನಾವು 150 ಕಿಲೋಮೀಟ್ರ್ ಇವತ್ತು ಕಾರವಾರಕ್ಕೆ ತಿರುಗ್ತಾ ಇದ್ದೇವೆ, ಹಾಗಾಗಿ ಅಭಿವೃದ್ಧಿಗಳು ನಮ್ಮ ಭಾಗದಲ್ಲಿ ಬರ್ತಾ ಇಲ್ಲ, ಹಾಗಾಗಿ ನಾವು ನಮಗೆ ಎಲ್ಲಿ ಅನುಕೂಲ ಆಗ್ತದೆ, ಎಲ್ಲಿ ವ್ಯವಸ್ಥೆ ಆಗ್ತದೆ ಅಲ್ಲಿ ನಾವು ಹೋಗ್ಬೇಕಂತಕ್ಕಂಥ ವಿಚಾರ ಮಾಡಿದ್ದೇವೆ. ಆದರೂ ಸಮಯ ಅವಕಾಶವನ್ನು ನಿಮಗೆ ನೀಡ್ತಾ ಇದ್ದೇವೆ ಅಂತಕ್ಕದ್ದನ್ನು ನಮ್ಮನ್ನು ಎಚ್ಚರಿಸಿದ್ದಾರೆ ಅವರು. ಹಾಗೆ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಗಮನವನ್ನು ಕೊಡೋದ್ರ ಮುಖಾಂತರ ನಮ್ಮ ಪ್ರತಿನಿಧಿಗಳು ಏನಂತಾರೆ ಉತ್ತರ ಇದಕ್ಕೆ ಅನ್ನೋದನ್ನು ಕಾದಿ ಅವರ ಯಾವ ರೀತಿಯಲ್ಲಿ ತಾಲೂಕನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತೇಳಿ ನೋಡಿ, ನಾವು ಹೋರಾಟ ಸಮಿತಿ ಕೂಡ ಯಾವತ್ತೂ ಅವ್ರ ಜೊತೆಗಿದೆ, ನಾವು ಜಾಗೃತರಾಗಿದ್ದೇವೆ. ನಾವು ಆ ತಾಲೂಕನ್ನು ಉಳಿಸ್ಕೊಳ್ಳಿಕ್ಕೆ ಶತಾಯಗತ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಜಿಲ್ಲೆಯಿಂದ ಅವರಿಗೆ ನಾವು ವಿಭಜನೆ ಆಗಲಿಕ್ಕೆ ಕೊಡೋದಿಲ್ಲ. ಹೀಗಾಗಿ ಈ ಹಿಂದೆ ಬನವಾಸಿನೂ ಕೂಡ ಆನವಟ್ಟಿಗೆ ಸೇರಿಸಿ ಬೇರೆ ಒಂದು ಜಿಲ್ಲೆ ಮಾಡ್ಬೇಕಂತ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘಟನೆಯ ಪ್ರಮುಖ ಪರಮಾನಂದ ಹೆಗಡೆ, ನಮ್ಮನ್ನ ಎಚ್ಚರಿಸಿದ್ದಕ್ಕೆ ಸಿದ್ದಾಪುರದ ಜನತೆಗೆ ಕೃತಜ್ಞತೆ ಅರ್ಪಿಸುತ್ತೇನೆ. ಸಿದ್ದಾಪುರ ಸಾಗರಕ್ಕೆ ಸೇರುವ ಬದಲು ಸಾಗರವೇ ಶಿರಸಿಗೆ ಸೇರಿ ಜಿಲ್ಲೆ ಆಗಬೇಕು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದು ಸಭೆ ಆಗಿ ಸಾಗರಕ್ಕೆ ಸಿದ್ದಾಪುರ ತಾಲೂಕನ್ನು ಸೇರಿಸಿ ಸಾಗರ ಜಿಲ್ಲೆ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತವಾಯಿತು ಅಂತ ನಾವು ಅಲ್ಲಿ ಇಲ್ಲಿ ಮತ್ತು ಪತ್ರಿಕೆಗಳ ಮೂಲಕ ತಿಳ್ಕೊಂಡ್ವಿ. ಮೊಟ್ಟ ಮೊದಲನೇದಾಗಿ ನಾವು ಸಿದ್ದಾಪುರದ ಜನತೆಯನ್ನು ಅಲ್ಲಿ ಯಾರ್ಯಾರು ಈ ಸಭೆಯನ್ನು ಕರೆದು ಆಗ್ರಹ ಮಾಡಿದರು ಅವರನ್ನು ನಮ್ಮನ್ನು ಎಚ್ಚರಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತು ಸಾಗರಕ್ಕೆ ಸಿದ್ದಾಪುರ ಕೊಡುವ ಬದಲಿಗೆ ಸಾಗರವನ್ನೇ ನಮ್ಮ ಜಿಲ್ಲೆಗೆ ತಗೊಂಡು ಶಿರಸಿ ಜಿಲ್ಲೆಯ ಒಂದು ವಿಸ್ತಾರವಾದ ಜಿಲ್ಲೆ ಆಗಬೇಕು ಅನ್ನೋದು ನಮ್ಮದು ಬೇಡಿಕೆ ಇದೆ. ಮತ್ತು ಈ ಜಿಲ್ಲಾ ಹೋರಾಟ ಸಮಿತಿ ಬಹಳ ವರ್ಷಗಳಿಂದ ತನ್ನ ಹೋರಾಟವನ್ನು ಒಂದು ಹಂತಕ್ಕೆ ಒಯ್ದು ನಿಲ್ಲಿಸಿ ಇನ್ನೇನು ಜಿಲ್ಲೆ ನಿರ್ಮಾಣ ಆಗ್ತದೆ, ಜಿಲ್ಲೆಯ ರಚನೆ ಆಗ್ತದೆ ಅನ್ನೋ ಹಂತದಲ್ಲಿ ಕಾರಣಾಂತರಗಳಿಂದ ಅದು ಯಾಕೋ ತಡೆ ಆಗೋಯ್ತು. ಅದಕ್ಕೆ ನಮಗೆ ವಿಷಾದ ಇದೆ. ಈ ಜಿಲ್ಲಾ ಹೋರಾಟ ಸಮಿತಿ ಬಹಳ ದಿನಗಳಿಂದ ವಿವಿಧ ರೀತಿಯ ಹೋರಾಟಗಳಲ್ಲಿ ಪಾಲ್ಗೊಂಡು ಒಂದು ಹಂತಕ್ಕೆ ತರೋ ಹೊತ್ತಿನಲ್ಲಿ ಮಧ್ಯೆ ಮಧ್ಯೆ ಯಾರ್ಯಾರೋ ಒಂದು ಸೈಡ್ ರೋಲ್ಗಳಾಗಿ ಬಂದು ತೊಳಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಅಖಂಡವಾಗಿ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟದ ಮುಂಚೂಣಿ ಇರ್ತದೆ. ಬೇರೆ ಯಾರೇ ಬಂದರೂ ನಮ್ಮನ್ನು ಸೇರ್ಕೋಬೋದು, ನಾವು ಬೇರೆ ಯಾರು ಸೇರೋ ಪ್ರಶ್ನೆ ಇರುವುದಿಲ್ಲ. ಯಾಕೆಂದರೆ ನಮ್ಮದು ಮೂಲವಾಗಿ ಬಹಳ ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು. ಹಾಗಾಗಿ ನಾವು ಮತ್ತೊಮ್ಮೆ ಹೇಳೋದೇನೆಂದರೆ, ಮಧ್ಯೆ ಮಧ್ಯೆ ಬಂದು ಯಾರೋ ಬೇರೆ ಬೇರೆ ಹೆಸರಿನೊಳಗೆ ಈ ಜಿಲ್ಲಾ ಹೋರಾಟದಲ್ಲಿ ಬಿರುಕು ಮೂಡಿಸುವುದನ್ನು, ಒಡಕು ಮೂಡಿಸುವುದನ್ನು ತಕ್ಷಣಕ್ಕೆ ನಿಲ್ಲಿಸಬೇಕು ಮತ್ತು ನಮ್ಮ ಜೊತೆಗೆ ಹೋರಾಟದಲ್ಲಿ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.